ಬಂದ ತಕ್ಷಣನೇ ಏನಿಲ್ಲ ಕಾಯ್ಕೊಂಡಿರ್ತಾರ ಸಿ ಟಿ ವಿ ಸೀರಿಯಲ್ ಅವರು, Raghu Shivamogga Ninasam ಮುಗಿಸ್ಕೊಂಡ್ ಬಂದಿದ್ದಾನೆ, ಹಾಕಿ ರೆಡ್ ಕಾರ್ಪೆಟ್ ಅವನಿಗೆ ಅಂತ.
ಸೊ ನೀವು ಎಲ್ಲರಂಗೆ CYCLE ಹೊಡೆದು.
ದುಡ್ಡಿರೋರು ಹೊಡಿಬೇಕು, ದುಡ್ಡು ಇಲ್ಲದೆ ಇರೋರು ಹೊಡಿಬೇಕು. ಈಗ ನಾನು ನನ್ನ ಮಕ್ಳಿಗೆ ಆಸ್ತಿ ಮಾಡಿದೆ, ಪಕ್ಕದ ಮನೆ ಮಕ್ಳಿಗೆ ನಾನು ಆಸ್ತಿ ಮಾಡಲ್ಲ. ಮೊದಲನೇ ಅವಕಾಶ ಈಸಿ ಇರುತ್ತೆ, ಅವರಲ್ಲಿ ಏನಾದರೂ ಪ್ರೂವ್ ಮಾಡ್ಕೊಂಡ್ರೆ ಮಾತ್ರ ಮುಂದಕ್ಕೆ ಹೋಗಕ್ಕಾಗಲ್ಲ. ಕಂಪ್ಯೂಟರ್ ಬರುತ್ತಾ ಅಂತ ಇಷ್ಟು ಹತ್ತಿರದಿಂದ ಇವತ್ತೇ ಸರ್ ನೋಡ್ತಾ ಇರೋದು. ಟೀ ಬರುತ್ತೆ ಕುಡ್ಕೊಂಡು, ಇಲ್ಲ ಸರ್ ಟೀನು ಬೇಡ ನಾನು ಹೊರಡ್ತೀನಿ ನಿಮಗೆ.
ಕುಡಿದ್ಬಿಟ್ಟು ಹೊರಡೋದು.
ಅವ್ರ ಮುಂದೆ ಕುತ್ಕೊಳಕ್ಕಾಗ್ತಾ ಇಲ್ಲ, ಭಯ ಆಗ್ತಾ ಇದೆ.
ರಂಗ ಭೂಮಿನಲ್ಲಿ ಇಟ್ಕೊಂಡು ಸಾಕಷ್ಟು ಪ್ರಯೋಗ ಮಾಡಿದ್ರಿ ನೀವು.
ಹ್ಮ್
ಸುಮಾರು ಎಷ್ಟು ನಾಟಕಗಳು ಮಾಡಿದ್ರಿ ಅಂತ?
ಸರ್ ಒಂದು ಹದಿನೇಳರಿಂದ ಹದಿನೆಂಟು ನಾಟಕ ಡೈರೆಕ್ಟ್ ಮಾಡಿದ್ದೀನಿ ಸರ್.
ಡೈರೆಕ್ಷನ್ ಮಾಡಿದ್ರಿ, ಆ್ಯಕ್ಟ್ ಆ್ಯಕ್ಟು ಮಾಡ್ತಾ ಹೋದ್ರಿ ಅದ್ರ ಜೊತೆ
ಡೈರೆಕ್ಷನ್ ಮಾಡಿದ್ದೀನಿ. ಆ್ಯಕ್ಟಿಂಗು ಒಂದು ಮೂವತ್ತು ನಾಟಕದ ಮೇಲೆ ಆ್ಯಕ್ಟ್ ಮಾಡಿದ್ದೀನಿ ಸರ್.
ಮಾಡಿದ್ರಿ. ಓಕೆ. ಅದಾದಮೇಲೆ ನೀವು ಕಿರುತೆರೆಗೆ ಬರಬೇಕು ಅಂತ ಅನ್ಸಿದ್ದು, ಬಂದಾಗ ಫಸ್ಟು ಕಿರುತೆರೆಗೆ ಎಂಟ್ರಿ ಆಗಿದ್ದು ಹೇಗೆ ಸರ್?
ಸರ್ ಈಗ ಒಂದು ಏನಂದರೆ ರಂಗಭೂಮಿನಲ್ಲಿ ಕೆಲಸ ಸಿಗತ್ತೆ, ಬಟ್ ಇನ್ನೂ ಅದು ಉದ್ಯಮವಾಗಿಲ್ಲ ಇನ್ನು.
ಓಕೆ. ಎಸ್, ಈ ಮಾತನ್ನು ಪದೇ ಪದೇ ಹೇಳ್ತಾ ಇರ್ತಾರೆ ರಂಗಭೂಮಿ.
ಹ್ಞೂ ಅದು ಉದ್ಯಮ ಆಗಿಲ್ಲ ಅದಿನ್ನ.
ಹಾಂ,
ಅದನ್ನೇ ಇವಾಗ ಈಗಲೂ ಇದ್ದಾರೆ, ನನ್ನ ತುಂಬ ಜನ ಸ್ನೇಹಿತರಿದ್ದಾರೆ. ಅವ್ರು ನೋಡ್ಬಿಟ್ರೆ ನನಗೆ ಅಭಿಮಾನ ಉಕ್ಕಿ ಬರುತ್ತೆ.
ಹೌದು ಹೌದು,
ಮಹಾದೇವ ಹಡಪದ್ ಅಂತ ನನ್ನ ಬ್ಯಾಚ್ಮೇಟು, ಇವತ್ತಿಗೂ ಅವನು ರಂಗಭೂಮಿನ ನಂಬ್ಕೊಂಡೆ ಈಗ ಯಾವುದೋ ಒಂದು ಎರಡು ಮೂರು ಪಿಕ್ಚರಲ್ಲಿ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಹೀರೋ ಅಪ್ಪನ ಕ್ಯಾರೆಕ್ಟರ್ ಮಾಡಿದ್ದಾನೆ.
ಕರೆಕ್ಟ್. ಹ್ಞೂ ಹ್ಞೂ
ಈ ಒಂದು ಯಾವ್ದೊಂದು ನಾಲ್ಕೈದು ಸಿನಿಮಾ ಮಾಡಿರ್ಬೋದು ಅಷ್ಟೇ ಬಿಟ್ಟರೆ ಅವನು ಅಲ್ಲಿವರೆಗೂ ಅವನು ಐದು ವರ್ಷ ಟ್ರೈ ಮಾಡಿ ನೀನಾಸಂಗೆ ಐದನೇ ವರ್ಷ ಸೆಲೆಕ್ಟ್ ಆಗಿರೋದು.
ಹ್ಞೂ ಹ್ಞೂ ಹಾಂ ಹ್ಞೂ ನೋಡಿ ಎಷ್ಟು
ಐದು ವರ್ಷ ಕಾದಿದ್ದಾನೆ ಅವನು ನೀನಾಸಮ್ಗೆ ಬರೋಕ್ಕೆ.
ಆ ಥಿಯೇಟ್ರೇ ಅಷ್ಟು ಇದಲ್ವಾ ಸೆಳೆತ.
ಹಾಂ, ಅಂತ ಸೆಳೆತ ಅವನಿಗೆ.
ಹೌದು ಹೌದು.
ಮತ್ತು ಅವರು ಅವನ ಕಂಪ್ನಿ ನಾಟಕದಲ್ಲಿ ಇದ್ದವನು.
ಹ್ಞೂ ಹ್ಞೂ ಹ್ಞೂ
ಅವನ ಬಗ್ಗೆ ಮಾತಾಡೋಕೆ ಅವ್ನು ನೋಡಿದ್ರೆ ನಂಗೆ ನಿಜವಾಗ್ಲೂ ಭಾಳ ಅಭಿಮಾನ ಬರುತ್ತೆ.
ಓಕೆ.
ಅವ್ನ ರಂಗಭೂಮಿನೇ ನಂಬ್ಕೊಂಡು ಇಬ್ಬರು ಮಕ್ಕಳಿದ್ದಾರೆ, ಸಂಸಾರ ತೂಗಿಸ್ಕೊಂಡು ತುಂಬ ಕಷ್ಟ, ತುಂಬ ಕಷ್ಟ, ಉದ್ಯಮ ಆಗಿಲ್ಲ ಅದು.
ಕಷ್ಟ ಅಲ್ಲ? ಹೌದು. ಒಟ್ಟು ನೀವು ಹೇಳೋದು ಉದ್ಯಮ ಆಗಿಲ್ಲ, ಅದು
ಸೊ ನಾನು ಬೆಂಗಳೂರಿಗೆ ಇವಾಗ ಈಗ ಹೊಟ್ಟೆಪಾಡಂತೂ ಮಾಡಲೇಬೇಕು.
ಮಾಡಲೇಬೇಕು. ಹೌದು.
ಮಾಡೋಕ್ಕೆ ನಾನು ಬೆಂಗಳೂರು ಬಂದು ಈಗ ಬಂದ ತಕ್ಷಣನೇ ಏನಿಲ್ಲ ಕಾಯ್ಕೊಂಡಿರ್ತಾರ ಸಿ ಟಿ ವಿ ಸೀರಿಯಲ್ ಅವರು, Raghu Shivamogga Ninasam ಮುಗಿಸ್ಕೊಂಡ್ ಬಂದಿದ್ದಾನೆ, ಹಾಕಿ ರೆಡ್ ಕಾರ್ಪೆಟ್ ಅವನಿಗೆ ಅಂತ. ಬಂದ ತಕ್ಷಣ ಅವಕಾಶಗಳು ಸಿಗೋದು ಕಷ್ಟ ಇತ್ತು.
ಸೊ ನೀವು ಎಲ್ಲರಂಗೆ CYCLE ಹೊಡೆದಿರಿ.
ಅದು ಎಲ್ಲರೂ ಹೊಡಿಬೇಕು ಸರ್, ದುಡ್ಡಿರೋರು ಹೊಡಿಬೇಕು, ದುಡ್ಡು ಇಲ್ಲದೆ ಇರೋರು ಹೊಡಿಬೇಕು ಸರ್.
ಹ್ಞೂ ಕರೆಕ್ಟ್.
ಇವಾಗ ಈ ನೆಪೋಟಿಸಮ್ ಅಂತಾರಲ್ಲ, ಈಗ ನಾನು ನನ್ನ ಮಕ್ಳಿಗೆ ಆಸ್ತಿ ಮಾಡಿದೆ, ಪಕ್ಕದ ಮನೆ ಮಕ್ಳಿಗೆ ನಾನು ಆಸ್ತಿ ಮಾಡಲ್ಲ.
ಹ್ಞೂ ಹ್ಞೂ
ಈಗ ನೆಪೋಟಿಸಮಿಂದ ಯಾರು ಬರ್ತಾರೋ ಅವರಿಗೆ ಎಂಟ್ರಿ ಅಷ್ಟೇ ಈಸಿ ಇರುತ್ತೆ, ಮೊದಲನೇ ಅವಕಾಶ ಈಸಿ ಇರುತ್ತೆ.
ಕರೆಕ್ಟ್
ಅವರಲ್ಲಿ ಏನಾದರೂ ಪ್ರೂವ್ ಮಾಡ್ಕೊಂಡ್ರೆ ಮಾತ್ರ ಮುಂದಕ್ಕೆ ಹೋಗೋಕ್ಕಾಗೋದು ಅಲ್ವಾ ಸರ್?
ಕರೆಕ್ಟ್. ಒಂದು ಒಂದು ಚಾನ್ಸ್.
ಅಷ್ಟೇ, ಎಂಟ್ರಿ ಅಷ್ಟೇ ಈಸಿ ಅವ್ರಿಗೆ. ಅವರು ಮತ್ತೆ ಎಲ್ಲರ ಥರನೇ ಅವರು ಹೊಡಿಬೇಕು, ಅವರು ಪ್ರಿಪೇರ್ ಆಗ್ಬಿಟ್ಟೆ ಬರಬೇಕು.
ಕರೆಕ್ಟ್.
ಅವು ಮೊದಲನೇ ಅವಕಾಶ ಸಿಗೋದು ಒಂದು ಈಸಿ ಇರುತ್ತೆ ಅಷ್ಟೇ.
ಹ್ಞೂ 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 ಹ್ಮ್.
ಅದು ಬಿಟ್ಟರೆ ಇನ್ನು ಈಗ ಅವರು ಅವ್ರ ಮಕ್ಳಿಗೆ ಮಾಡೋದಿಲ್ಲ, ಇನ್ಯಾರ ಮಕ್ಳಿಗೆ ಮಾಡಬೇಕು?
ಹೌದು ಹೌದು.
ನನಗೆ ಯಾಕೆ ಮಾಡ್ಬೇಕು ಅವರು ಅಲ್ವಾ?
ಕರೆಕ್ಟ್.
ಸೊ ನನಗೆ ನನ್ನ ಸ್ನೇಹಿತ ಒಬ್ಬ ಅರುಣ್ ಮೂರ್ತಿ ಅಂತ, ಅವನು ನಟ, ಅವನೊಂದು ಸ್ಟುಡಿಯೋ ಇದೆ.
ಹ್ಮ್.
ಅವನು ಪ್ರಕಾಶ್ ಬೆಳವಾಡಿ ಅವರು ಫಸ್ಟ್ ಎರಡು ಇದು ಹೇಳ್ದ ಅವನು, National School of Drama Regional Resource Centre N S D R R C ಅಂತಿತ್ತು, ಕ ಎ ಡಿ ಎ ರಂಗಮಂದಿರದ ಬಿಲ್ಡಿಂಗಲ್ಲಿ.
ಹ್ಮ್. ಹ್ಮ್. ಹೌದು ಹೌದು.
ಅಲ್ಲಿ ಒಂದು ಕೋಆರ್ಡಿನೇಟರ್ ಕೆಲಸ ಖಾಲಿ ಇದೆ. ಪ್ಲಸ್ ಪ್ರಕಾಶ್ ಬೆಳವಾಡಿ ಸರ್ ಅವ್ರದ್ದು ಒಂದು ಇಲ್ಲೇ ಕನ್ನಿಂಗ್ಹ್ಯಾಮ್ ರೋಡಲ್ಲಿ ವಿಕ್ರಮ್ ಹಾಸ್ಪಿಟಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಸೋನಾ ಟವರ್ಸ್ ಅಂತಿದೆ, ಅಲ್ಲಿ ಅವ್ರದ್ದು ಒಂದು ಪುಟಾಣಿ ರಂಗಮಂದಿರ ಇತ್ತು.
ಹ್ಮ್.
ಒಂದು ಎಂಬತ್ತೊಂದು ಜನ ಕುತ್ಕೊಂಡು ಸಿನಿಮಾ ಅಥವಾ ನಾಟಕ ಮಾಡುವಂಥ ಒಂದು ಪುಟಾಣಿ ರಂಗಮಂದಿರ ಇತ್ತು, Centre for film and drama ಅಂತದ್ದು.
ಹೌದು. ರಿಹರ್ಸಲ್ಲು ಹ್ಮ್ ಹ್ಮ್ ಎಲ್ಲ ನಡೆಯೋದು. ಹೌದು. ಹ್ಮ್.
ಅಲ್ಲಿ ಒಂದು ಲೈಟಿಂಗ್ ಟೆಕ್ನಿಷಿಯನ್ ಕೆಲಸ ಖಾಲಿ ಇದೆ.
ಹ್ಮ್.
ಸೊ ನಾನು ಎರಡೂ ಕೆಲಸಕ್ಕೂ ಮಾತಾಡಿಕೊಂಡು ಬಂದೆ. ಎರಡು ಸಾವಿರದ ಆರರಲ್ಲಿ ಬಂದೆ.
ಹ್ಮ್.
ಬಂದೆ ಇಲ್ಲಿ N S D R R ಸಿನಲ್ಲಿ ಆ ಮೊದಲ ಪ್ರಶ್ನೆಗೆ ನಾನು ರಿಜೆಕ್ಟ್ ಆಗ್ಬಿಟ್ಟೆ. ಎಷ್ಟು ಭಾಷೆ ಬರುತ್ತೆ ನಿಮಗೆ ಅಂತಂದರು.
ಹ್ಮ್.
ಕನ್ನಡ ಒಂದೇ ಸರ್ ಬರೋದು.
ಹ್ಮ್.
ಇಲ್ಲಪ್ಪ, ಇದು ಸೌತ್ ಇಂಡಿಯಾಗೆ ಇರೋ ರೀಜನಲ್ ರಿಸೋರ್ಸ್ ಸೆಂಟ್ರು. ನಾವು ತಮಿಳ್ನಾಡಲ್ಲೂ ವರ್ಕ್ಶಾಪ್ಸ್ ಮಾಡ್ತೀವಿ, ಕೇರಳಲ್ಲಿ ಮಾಡ್ತೀವಿ, ಆಂಧ್ರ ಪ್ರದೇಶದಲ್ಲಿ ಮಾಡ್ತೀವಿ.
ಹೌದು.
ಸೊ ಅಟ್ಲೀಸ್ಟ್ ಹಿಂದಿ ಅಥವಾ ಇಂಗ್ಲೀಷ್ ಎರಡರಲ್ಲಿ ಯಾವ್ದಾರು ಒಂದಾದರೂ ನಿಮಗೆ ಬೇಕು ಅಂತಂದರು.
ಭಾಷೆ ಗೊತ್ತಿರೋದು ಬೇಕು.
ಇಲ್ಲ ಸರ್, ನಾನು ಸುಳ್ಳು ಹೇಳಿ ಕೆಲಸ ತೊಗೊಂಡು ನಾಳೆ ನನ್ನಿಂದ ನಿಮಗೂ ತೊಂದರೆ ಆಗೋದು ಬೇಡ, ನಿಮ್ಮಿಂದ ನನಗೂ ತೊಂದರೆ ಆಗೋದು ಬೇಡ.
ಕರೆಕ್ಟ್ ಕರೆಕ್ಟ್. ಹ್ಮ್ ಆಗಲ್ಲ.
ಕಂಪ್ಯೂಟ್ರ್ ಬರುತ್ತಾ ಅಂತಂದರು.
ಹ್ಮ್.
ಇಷ್ಟು ಹತ್ತಿರದಿಂದ ಇವತ್ತೇ ಸರ್ ನೋಡ್ತಾ ಇರೋದು ಅಂತಂದೆ.
<laughs> ಸರಿ.
ಟೀ ಟೀ ಬರುತ್ತೆ ಕುಡ್ಕೊಂಡು, ಇಲ್ಲ ಸರ್ ಟೀನು ಬೇಡ, ನಾನು ಹೊರಡ್ತೀನಿ.
ಹ್ಮ್ ಹ್ಮ್ ಕುಡಿದ್ಬಿಟ್ಟು ಹೊರಡೋ.
ನನಗೆ ಅವ್ರ ಮುಂದೆ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಭಯ ಆಗ್ತಾ ಇದೆ.
ಹ್ಮ್.
ಈ ರಿಜೆಕ್ಷನ್ ಇದೆಯಲ್ಲ ಸರ್, ಅದನ್ನು ಫೇಸ್ ಮಾಡೋದು ಭಾಳ ಕಷ್ಟ.
ಹ್ಮ್. ಹೌದು ಹೌದು. ಹ್ಮ್.
ಸೊ ಅಲ್ಲಿಂದ ಪ್ರಕಾಶ್ ಬೆಳವಾಡಿ ಅವ್ರ ಹತ್ರ ನೆಕ್ಸ್ಟ್ ಅವ್ರ ಹತ್ರ ಹೋದೆ. ಅಲ್ಲಿ ಕೆಲಸ ಸಿಕ್ತು ನನಗೆ, ಲೈಟಿಂಗ್ ಟೆಕ್ನಿಷಿಯನ್ ಮತ್ತು ಪ್ರೊಜೆಕ್ಟರ್ ಆಪ್ರೇಟರ್ ಕೆಲಸ ಸಿಕ್ತು.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಅವರು ನನಗೊಂದು ಮಾತು ಹೇಳಿದರು, ನೋಡಪ್ಪ ಎಲ್ಲರೂ ಆ್ಯಕ್ಟಿಂಗ್ ಇಂಟ್ರೆಸ್ಟು ಇಟ್ಕೊಂಡೇ ಬರೋದು, ಇಲ್ಲಿ ಕೆಲಸಕ್ಕೆ ಬಂದು ನೀನು ನೀನು ಅಭಿ ನೀನು ಆ್ಯಕ್ಟ್ ಮಾಡ್ಬೇಕಾ ಸೀರಿಯಲಲ್ಲಿ, ನಾವೇ ಸೀ ಸೀರಿಯಲ್ಗಳು ಮಾಡ್ತೀವಿ, ಅದರಲ್ಲಿ ನೀನು ಚಾನ್ಸು ಕೊಡ್ತೀವಿ, ನೀನು ಹೊರಗಡೆನೂ ನೀನು ಕೆಲಸ ಮಾಡಿದ್ರು ಏನು ತೊಂದರೆ ಇಲ್ಲ, ಆದರೆ ಇಲ್ಲಿ ಮಿನಿಮಮ್ ಐದು ವರ್ಷ ಕೆಲಸ ಮಾಡಬೇಕು.
ಹ್ಮ್. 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 ಮಾಡು ಮಾಡಬೇಕು.
ಆರು ವರ್ಷ ಮಾಡಿದೆ ನಾನು ಅಲ್ಲಿ ಕೆಲಸ.
ಓಹ್.
ಅಲ್ಲಿ ಕೆಲಸ ಮಾಡಿಕೊಂಡೆ ಹೊರಗಡೆ ಎಲ್ಲ ನನಗೆ ಯಾವ ಬಾಸು ಆ ಥರ ಸಂಬಳ ಕೊಡೋರು ಯಾರು, ನಿಮಗೆ ಸಂಬಳ ಕೊಟ್ಟಿದ್ವಿ ಬೆಳಗ್ಗೆ ಹತ್ತರಿಂದ ಐದು ಇಲ್ಲಿ ಬಿದ್ದಿರೋ ಅಂತಾರೆ ಬಿಟ್ಟರೆ ಯಾರೂ ಹೊರಗಡೆ ಹೋಗು ನೀನು ಅಂತ.
ಹ್ಮ್. ಮಾಡಲ್ಲ.
ಮುಂಚೆ ಅವರು ನೀನು ಕೂತಿದ್ದಕ್ಕೆ ಬೈದಿದ್ರು ಪ್ರಕಾಶ್ ಸರ್, ಏನಕ್ಕೆ ಕೂತಿದ್ಯಾ ಅಂತ.
ಹ್ಮ್. ಹ್ಮ್. ಹ್ಮ್.
ನನಗೆ ಅವ್ರೇನೋ ಕೂತಿದ್ದಕ್ಕೆ ಬೈತಿದ್ದಾರೆ ಸರ್, ಕೆಲಸ ಇದ್ದಾಗ ಮಾಡ್ತೀನಲ್ಲ, ಇಲ್ಲದೆ ಇದ್ದಾಗ ಹುಡ್ಕೊಂಡು ಮಾಡ್ಬೇಕಪ್ಪ, ಹೋಗು ಹೊರಗಡೆ, ಇಲ್ಲೇ ಕೂತಿದ್ಯಾ, ಇಲ್ಲಿಲ್ಲ ಅಂದ್ರೆ ಕೆಲಸ ಹೋಗು, ನಾನು ಅಷ್ಟು ಜನರು ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡು, ಲೈಟಿಂಗ್ ಮಾಡ್ತೀಯ ತಾನೆ ನೀನು, ಹೋಗು ಲೈಟಿಂಗ್ ಡಿಸೈನ್ ಅಂತ ಪರಿಚಯ ಮಾಡ್ಕೋ, ದುಡ್ಡು ಮಾಡು, ಕೆಲಸ ಮಾಡು, ನಾಲ್ಕು ಜನರ ಸಂಪರ್ಕ ಬೆಳೆಸ್ಕೋ, ಬದುಕು ಹೇಳ್ಕೊಟ್ರು ಪ್ರಕಾಶ್ ಸರ್.
ಓ ಹಂಗೆ. ಹ್ಮ್ ಹ್ಮ್ ಹೊರಗಡೆ. ಹ್ಮ್ ಹ್ಮ್ ಹ್ಮ್. ಬದುಕೋದನ್ನು ಹೇಳ್ಕೊಟ್ರು. ಹ್ಮ್ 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 ಹ್ಮ್.
ನಾನು ಆ ವಿಷಯಕ್ಕೆ ಅವ್ರನ್ನ ತುಂಬ, ನಾನು ಇವತ್ತು ಇಲ್ಲಿದ್ದೀನಿ ಅಂದರೆ ಕಾರಣ ಅದು ಪ್ರಕಾಶ್ ಸರೇ. ನಾನು ಆ ಜಾಗ ಕೆಲ್ಸಕ್ಕೆ ಹೋಗಿದ್ದಕ್ಕೆ ನನಗೆ, ನಾನು ನಿರ್ದೇಶಕನಾಗೋಕ್ಕೂ ನನಗದು ಒಂದು ಸ್ಫೂರ್ತಿ ಆಯಿತು ಆ ಜಾಗ. ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್. ಹ್ಮ್.
ಸೊ ಅಲ್ಲಿದ್ದಂಗೆ ಅವರೇ ಒಂದು ಅವಾಗ ನೂರೆಂಟು ಸುಳ್ಳು ಅಂತ ಒಂದು ಸೀರಿಯಲ್ ಮಾಡಿದ್ರು.
ಹ್ಮ್ ಹ್ಮ್.
ಅಂದರೆ ಇ ಟಿ ವಿಗೆ ಪೈಲಟ್ ಎಪಿಸೋಡ್ಸ್ ಮಾಡಿದ್ರು. ಅದರಲ್ಲಿ ಒಂದು ಒಳ್ಳೆ ಪಾತ್ರನೂ ಕೊಟ್ಟಿದ್ರು.
ಹ್ಮ್.
ಅದು ಐದು ಎಪಿಸೋಡ್ ರೆಡಿಯಾಗಿದ್ದಷ್ಟೇ, ಆದರೆ ಅದು ಟೆಲಿಕಾಸ್ಟ್ ಆಗಲಿಲ್ಲ.
ಹ್ಮ್.
ಅದಾದ್ಮೇಲೆ ಪ್ರಕಾಶ್ ಸರ್ದೇ ಒಂದು ನಾಟಕ ಆ್ಯಕ್ಟ್ ಮಾಡ್ತಿದ್ದೆ ನಾನು, ಸ್ವಯಂವರ ಲೋಕ ಅಂತ. ಆ ನಾಟಕ ನೋಡೋದಕ್ಕೆ ಚೈತನ್ಯ, ಕೆ ಎಂ ಚೈತನ್ಯ ಸರು, ಅವ್ರ ತಂದೆ ಮರಳು ಸಿದ್ದಪ್ಪನವರು, ಗಿರೀಶ್ ಕಾರ್ನಾಡ್ರು ಮೂರು ಜನ ಎಚ್ ಎನ್ ಕಲಾಕ್ಷೇತ್ರಕ್ಕೆ ಬಂದಿದ್ದರು.
ಬಂದರು. ಹ್ಞೂ.
ಆ ನಾಟಕ ನೋಡಾದ್ಮೇಲೆ ಚೈತನ್ಯ, ಕೆ ಎಂ ಚೈತನ್ಯ ಅವರ ಆಫೀಸ್ ಕ್ಯಾಮ್ರಾ ಫೇಸ್ ಮಾಡಿ ಪ್ರಕಾಶ್ ಬೆಳವಾಡಿ ಜೊತೆ ಟೂ ತೌಸಂಡ್ ಸಿಕ್ಸಲ್ಲಿ.
ಪ್ರಕಾಶ್ ಬೆಳವಾಡಿ. ಹಾಂ ಹಾಂ ಹಾಂ.
ಬಟ್ ಟೆಲಿಕಾಸ್ಟ್ ಆದ ಧಾರ ಮೊದಲ ಧಾರಾವಾಹಿ ಇವ್ರ ಜೊತೆ, ಕೆ ಎಂ ಚೈತನ್ಯ ಅವ್ರ ಜೊತೆ, ಮುಗಿಲು ಅಂತ ಒಂದು ಸೀರಿಯಲ್ ಇ ಟಿ ವಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ. ಮುಗಿಲು. ಹಾಂ, ಹೌದು ಹೌದು.
ಸೊ ಅದರಲ್ಲಿ ಕರೆದು ಒಂದು ಪಾತ್ರಕ್ಕೆ ಆಡಿಷನ್ ಮಾಡಿಸಿದ್ರು. ಆ ಪಾತ್ರಕ್ಕೆ ನನ್ನ ಫಿಸಿಕ್ಕು ಸೂಟ್ ಆಗಲಿಲ್ಲ. ಆದರೂ ನನ್ನನ್ನು ನನಗೊಂದು ಅವಕಾಶ ಕೊಡಲೇಬೇಕು ಅಂತ ಅವ್ರ ಮನಸ್ಸಿಗೆ ಭಾಳ ಹಿಡಿಸಿತ್ತು.
ಹ್ಞೂ
ತಿಲಕ್ ಅಂತ ಒಬ್ಬರು ಡೈರೆಕ್ಟ್ರು, ಈಗಲೂ ಸೀರಿಯಲ್ ಡೈರೆಕ್ಟ್ ಮಾಡ್ತಿದ್ದಾರೆ.
ಹ್ಞೂ
ಅವರೇ ನನ್ನ ಆಡಿಷನ್ ಎಲ್ಲ ತಗೊಂಡಿದ್ದು, ಅವರೇ ನನ್ನ ಜೊತೆ ಫೋನಲ್ಲಿ ಮಾತಾಡಿದ್ದು, ಅವರೇ ನಂಗೆ ಹೇಳಿದ್ದಿಲ್ಲ, ಚೈತನ್ಯ ಸರ್ ಹಿಂಗೆ ಹೇಳಿದ್ದಾರೆ, ನಿಮ್ಗೆ ಬೇರೆ ಪಾತ್ರ ಕೊಡ್ತೀನಿ ಅಂದ್ಬಿಟ್ಟು. ನನ್ನ ವಯಸ್ಸಿನ ಮೀರಿದ ಪಾತ್ರ ಅದು.
ಹ್ಞೂ ಹ್ಞೂ.
ನನ್ನದೇ ವಯಸ್ಸಿನವ್ರಿಗೆ ನಾನು ಚಿಕ್ಕಪ್ಪ.
ಓ ಹ್ಞೂ.
ಓ ನನಗೆ ಇಪ್ಪತ್ತೊಂದು ಏನೋ ವಯಸ್ಸವಾಗ, ಹಾಂ ಇಪ್ಪತ್ತೊಂದು ಇಪ್ಪತ್ತೆರಡು, ನಾನು ನನ್ನದೇ ವಯಸ್ಸಿನವ್ರಿಗೆ ಚಿಕ್ಕಪ್ಪನ ಕ್ಯಾರೆಕ್ಟ್ರು.
ಆಗ ಹ್ಞೂ ಹ್ಞೂ
ಸರಿಯಾಗಿ ಮೀಸೇನೂ ಇರಲಿಲ್ಲ ನನಗೆ.
ಹ್ಞೂ ಹ್ಞೂ.
ಸೊ ಆ ನನಗೆ ಯಾವುದೊಂದು ಅವಕಾಶ ಸಿಕ್ತು.
ಅಲ್ಲಿಂದ
ಅಲ್ಲಿಂದ ಒಂದಾದ್ಮೇಲೆ ಒಂದು ಸೀರಿಯಲ್ಗಳು ಸಿಗ್ತಾ ಹೋಯಿತು. ಈ ಪ್ರಕಾಶ್ ಸರ್ ನನಗೆ ಹೆಲ್ಪ್ ಮಾಡಿದ್ರಿಂದ ಬೇರೆ ಬೇರೆ ಕಡೆ ಸಾಕಷ್ಟು ನಾಟಕಗಳಿಗೆ ಲೈಟಿಂಗ್ ಮಾಡ್ತಿದ್ದೆ ನಾನು.
ಅವಕಾಶಗಳು
ಇಂಗ್ಲೀಷ್ ನಾಟಕ, ಬೆಂಗಾಲಿ ನಾಟಕ, ಹಿಂದಿ ನಾಟಕ, ಕನ್ನಡಕ್ಕಿಂತ ಜಾಸ್ತಿ ನಾನು ಇಂಗ್ಲೀಷ್ ನಾಟಕಗಳಿಗೆ ಲೈಟಿಂಗ್ ಮಾಡಿರೋದು.
ಎಲ್ಲ ಲೈಟಿಂಗ್.
ಹಾಂ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.